ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನಿದೆ ಏನಿಲ್ಲ, ಏನು ಇವತ್ತಿನ ಟಾಪಿಕ್ ಬಂದು ಅಂತ ತಿಳ್ಕೊಂಬರೋಣ. ನಾನೀಗ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ರೊಟ್ಟಿ ಮಾಡೋಣ ಅಂದೆ, ನನ್ನ ಮಗಳು ಬಿಡಲೇ ಇಲ್ಲ. ನನಗೂ ಫುಲ್ ಈ ಕೈ ಇನ್ನೂ ಇವ ನಿನ್ನೆಯಿಂದ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಇರಲಿ, ಅದೆಷ್ಟು ದಿನ ನೋಯುತ್ತೆ ನೋಯಲಿ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಿತ್ರಾನ್ನ ಮಾಡಿ ಸಿಗ್ತೀನಿ ನಿಮಗೆ. ಆದರೂ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ವಿಡಿಯೋನ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಪ್ರತಿಯೊಂದು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಸಪೋರ್ಟ್ ಮಾಡಿ ಅಂತ ತಿಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇನ್ಫಾರ್ಮೇಷನ್ ಆಗಿರುವಂಥ ವಿಡಿಯೋ ಇವತ್ತು ನಾನು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೆಲವರಿಗೆಲ್ಲ ಹೆಲ್ಪ್ ಆಗಲಿ, ನನ್ನಿಂದ ಸ್ವಲ್ಪನಾದರೂ ಹೆಲ್ಪ್ ಆಗಲಿ ಅಂತಂದೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಷ್ಟ ಆದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ, ಟೈಮ್ ಆಗಿಬಿಟ್ಟಿದೆ ಈಗ ಆಲ್ರೆಡಿ, ಬೇಗ ಬೇಗ ಮಾಡ್ಕೋಬೇಕು. ನಾನು ಸಾಯಂಕಾಲ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ ಮತ್ತೇ ಇದು ಕೋಳಿಗಳಿಗೆ ಊಟ ಹಾಕ್ಕೊಂಡು ಊಟ ಹಾಕ್ಬಿಟ್ಟು ಮಾಡೋಣ ಅಂತಂದೇಳಿ ಅವಕ್ಕೆ ಹಾಕಿದೆ. ನೋಡಿ, <laughs> ತಿನ್ನೋದಕ್ಕೆ ಮನುಷ್ಯರೇ ಜಗಳಾಡ್ತಾರೆ, ಇನ್ನು ಪ್ರಾಣಿಗಳು ಬಿಡ್ತಾವ? ಎಷ್ಟು ಗುದ್ದಾಡ್ತಾ ಇದ್ದಾವೆ ಎಲ್ಲೂ. ನಾನು ಹಾಕಿದರೆ ಎಲ್ಲ ಕಡೆನೂ ಹಾಕಿದ್ದೀನಿ, ಬಟ್ ಈ ರೀತಿ ಗುದ್ದಾಡ್ತಾನೆ ಇರ್ತವೆ ಡೈಲಿ ಇದೇ ಇದೇ ರೀತಿ. ಅವು ಟೈಮಿಂಗ್ ಕರೆಕ್ಟಾಗಿ ನಾನು ನಾಲ್ಕು ಗಂಟೆ ಹಿಂಗೆ ಹಾಕ್ತೀನಿ ಊಟನ, ಟೈಮಿಂಗ್ ಕರೆಕ್ಟಾಗಿ ಮನೆ ಮುಂದ್ಗಡೆ ಬಂದುಬಿಡ್ತವೆ. ಈ ರೀತಿ ಪ್ರಾಣಿಗಳಿಗೆ ಟೈಮ್ ಸೆನ್ಸ್ ಇರುತ್ತೆ. <laughs> ಕೆಲವೊಂದ್ಸಲ ಎಷ್ಟು ಚೆನ್ನಾಗಿ ಮಾಡ್ತಂದರೆ ಖುಷಿ ಆಗುತ್ತೆ. ಹಲೋ ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿ ವಿಡಿಯೋ ಈಗ ಇಲ್ಲಿ ಹಂಗೆ ಕೆಲಸ ಇತ್ತು ಬಂದಿದ್ದೆ. ಹಣ್ಣು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹಾಂ ಒಂದೇ ಸಿಕ್ತು. ಹಾಗೆ ಈಗೆಲ್ಲ ಈಗೇನು ಆಗ್ತಾಯಿದೆ ಅಂದರೆ ಲೈವ್ಗಳೆಲ್ಲ ನಿನ್ನೆ ಒಂದು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಸಾಯಂಕಾಲ ಮಾಡಿದ್ದಲ್ಲ, ರಾತ್ರಿ ಅದು ಒಂದು ವೀಡಿಯೋ ಕಳಿಸಿದ್ರು ನಮ್ಮ ಚಿಕ್ಕಮ್ಮ. ಅದನ್ನು ನೋಡಿಬಿಟ್ಟು ನಾನು ಅದನ್ನು ಶೇರ್ ಮಾಡಬೇಕು ಅನ್ನಿಸ್ತು. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಅದರಲ್ಲಿ ತುಂಬ ಇನ್ಫಾರ್ಮೇಷನ್ ಇದೆ ಹೆಣ್ಮಕ್ಳಿಗೆ. ಈಗ ಈಗ ನಾವು ಈ ಥರ ವೀಡಿಯೋಗಳಲ್ಲಿ ಈ ಥರ ಈ ಥರ ಇದರಲ್ಲಿ ಯೂಟ್ಯೂಬಲ್ಲಾಯಿತು, ಇನ್ಸ್ಟಾಗ್ರಾಮಲ್ಲಾಯಿತು, ಫೇಸ್ಬುಕ್ಕಲ್ಲಾಯಿತು, ಈ ರೀತಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನು ಹಾಕೋದಾಗಿರ್ಬೋದು, ತುಂಬ ಲೈವಿಗೆ ಒಂದು ಯಾವ ರೀತಿ ತುಂಬ ಕೆಟ್ಟದಾಗಿ ಮಾತಾಡೋರಿಗೆ ತುಂಬ ಒಳ್ಳೆಯ ಕಾನೂನು ಒಂದು ಕ್ರಮ ತ ಕೈಗೊಂಡಿದೆ. ಅದರದ್ದೇ ಒಂದು ವಿಡಿಯೋ ಹಾಕಿದ್ದೀನಿ, ನೋಡಿ ಅದನ್ನು. ಇಷ್ಟ ಆದರೆ ಒಂದು ಸ್ವಲ್ಪ ಲೈಕ್ ಮಾಟು ಲೈಕ್ ಮಾಡಿ, ಆದಷ್ಟು ಹೆಣ್ಮಕ್ಳಿಗೆ ಶೇರ್ ಮಾಡಿ.
ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಕೆಲವರೆಲ್ಲ ಕುಗ್ಗಿಬಿಟ್ಟು ಯೂಟ್ಯೂಬ್ ಚಾನಲ್ನ ಮಾಡೋದೇ ಬಿಟ್ಬಿಡ್ತಾರೆ. ಏನಾಗುತ್ತೆ, ಈಗ ಮನೇಲಿ ಸ್ವಲ್ಪ ಜನ ಅದಕ್ಕೆ ಒಪ್ತಾರೆ, ಇನ್ನು ಕೆಲವರು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳೋದಿಲ್ಲ. ಕೆಲವರೆಲ್ಲ ಸಪೋರ್ಟಿವ್ ಆಗಿರ್ತಾರೆ, ಇನ್ನು ಕೆಲವರು ಸಪೋರ್ಟಿವ್ ಆಗಿರೋದಿಲ್ಲ. ಏ ಬೇಡ, ಇದನ್ನೆಲ್ಲ ಯಾಕೆ ಮಾಡ್ತೀಯಾ ಅನ್ನೋರು ಕೂಡ ಇದ್ದಾರೆ ಮನೆಯಲ್ಲಿ ಕೂಡ. ಇದೆಲ್ಲ ಆಗ್ಲಾರ್ದ ಮಾತು. ಈಗ ಕೆಲವೊಂದು ಸಲ ಏನಾಗುತ್ತೆ, ಚಾನಲ್ಗಳಲ್ಲಿ ವ್ಯೂಸ್ನು ಬರೋದಿಲ್ಲ. ವ್ಯೂಸ್ ಬರಲೇ ಇಲ್ಲ ಅಂದಾಗ ಅದನ್ನೇನು ಮಾಡ್ತಾರೆ, ಸಬ್ಸ್ಕ್ರೈಬರ್ಸೂ ಆಗಿರ್ತಾರೆ. ಆದ್ರೂ ಕೆಲವೊಂದು ಸ್ವಲ್ಪ ಸ್ವಲ್ಪ ಏನಾಗುತ್ತೆ ಅಂದರೆ ವಾಚ್ ಟೈಮ್ ಮಾಡ್ಕೊಳೋದು ತುಂಬ ಕಷ್ಟನೇ ಆಗಿರ್ಬೋದು, ಕಷ್ಟ ಆಗುತ್ತೆ. ಕೆಲವೊಂದು ಸಲ ನಮಗೇನಾಗುತ್ತೆ ಅಂದರೆ ತಾಳ್ಮೆ ಇರಬೇಕು. ಯಾರಿಗೆ ಆಯ್ತು ತಾಳ್ಮೆ ಇದ್ದರೆ ತಾಳ್ಮೆ ಇದ್ದರೆ ಯಾವುದಾಯ್ತು ಮುಂದಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದು ಸಲ ಅನಿಸುತ್ತೆ, ಯಪ್ಪ ಯಾವುದಿದು ಯೂಟ್ಯೂಬೇ ಬೇಡ, ಏನೂ ಬೇಡ, ನಾವು ಬಿಟ್ಬಿಡಬೇಕು, ಎಲ್ಲ ತಲೆ ಕೆಟ್ಟೋಗಿದೆ, ಈ ಚಾನಲ್ ಯಾಕೆ ಬೇಕಿತ್ತು, ಸುಮ್ಮನೆ ಮುಂಚೆನೇ ಆರಾಮಾಗಿದ್ವಿ, ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಮಾಡಿ ಮನೆಯಲ್ಲೇ ಇದನ್ನು ಮಾಡ್ಕೊತ ಮಾಡ್ಬೋದು. ಹೆಣ್ಮಕ್ಳಿಗೆ ಯಾವುದೋ ಅಸಾಧ್ಯವಾಗದದ್ದು ಯಾವುದೂ ಇಲ್ಲ. ಬೇರೆ ಇದನ್ನು ಮಾಡಿಕೊಂಡು ಬೇರೆ ಬಿಸ್ನೆಸ್ಸು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ತುಂಬ ಜನ ಮಾಡ್ತಾ ಇದ್ದಾರೆ. ಆದರೆ ನಮಗೇನಾಗುತ್ತೆ, ಇದರಲ್ಲೇ ಕೂತ್ಬಿಡ್ತೀವಿ ಇಪ್ಪತ್ನಾಲ್ಕು ಗಂಟೆನೂ ಲೈವ್ ಮಾಡೋದಾಗಿರ್ಬೋದು ಅಥವಾ ವೀಡಿಯೋ ಬಗ್ಗೆ ಯೋಚನೆನೇ ಮಾಡಲ್ಲ. ನೀವೇನು ಮಾಡ್ತೀರ, ಬರೀ ಲೈವು ಲೈವು ಅಂತ ಹೋಗ್ತೀರ. ಲೈವ್ ಮಾಡಿ ಯಾವ ಟೈಮ್ನಲ್ಲಿ ಮಾಡಬೇಕೋ ಆ ಟೈಮ್ನಲ್ಲಿ ಮಾಡಿ. ಒನ್ ಟೈಮ್, ದಿನಕ್ಕೆ ಒಂದು ಟೈಮು ಟೂ ಟೈಮ್ ಮಾಡಿದರೆ ಸಾಕು. ದಿನವಿಡೀ ಅದರಲ್ಲೇ ಕೂಡೋದು ಬೇಡ. ಬೇರೆ ಬೇರೆದು ಏನಾದರೂ ನಾವು ಮಾಡ್ಬೋದಾ, ಮನೆಯಲ್ಲೇ ಕೂತು ಏನಾರ ಬಿಸ್ನೆಸ್ ಮಾಡ್ಬೋದಾ, ಏನಾದರೂ ನಮಗೆ ಬಂಡವಾಳ ಇಲ್ದೇ ಸ್ವಲ್ಪ ಬಂಡವಾಳ ಹಾಕಿ ಏನಾದರೂ ಮಾಡ್ಬೋದಾ ಅನ್ನೋದು ನಾವು ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಅದರಿಂದ ಮುಂದುವರೆದ್ರೆ ತುಂಬ ಒಳ್ಳೆಯದಾಗತ್ತೆ. ಇದು ಆಗೋದಾಗ್ತಾ ಇರುತ್ತೆ. ಅದನ್ನೇ ನಾನು ಈ ರೀತಿ ಮಾಡ್ತಾಯಿದ್ದೀನಿ ಮನೇಲಿ ಕೂಡ, ನೀವು ಈ ರೀತಿ ಮಾಡಿ ಅಂತಂದೇಳಿ ನೀವು ಅವ್ರಿಗೂ ಒಂದು ಉಪಯುಕ್ತ ಮಾಹಿತಿಯನ್ನು ಕೂಡ ಕೊಟ್ಟಂಗಾಗುತ್ತೆ. ಅದು ಬಿಟ್ಬಿಟ್ಟು ನೀವು ಯೂಟ್ಯೂಬು ವಾಚ್ ವಾಚ್ ಅವರ್ ಬರಲಿಲ್ಲ, ನನಗೇನು ಆಗಲೇ ಇಲ್ಲ, ಸುಮ್ಮನೆ ಯಾಕೆ ಮಾಡೋದು ಅಂತ ಇದನ್ನೇನು ಸ್ಕಿಪ್ ಮಾಡೋಕೆ ಹೋಗಬೇಡಿ, ಯಾರು ಬಿಡಬೇಡಿ. ಕೆಲವರೆಲ್ಲ ವೀಡಿಯೋ ಡಿಲೀಟ್ ಮಾಡಿಬಿಡೋರು ಇದ್ದಾರೆ, ತುಂಬ ಜನ ವೀಡಿಯೋ ಡಿಲೀಟ್ ಮಾಡಿಬಿಡ್ತಾರೆ. ಏನು ಮಾಡ್ತಾರೆ, ವ್ಯೂಸ್ ಆಗಿಲ್ಲ, ನನಗೇನಾಗಿಲ್ಲ ಅಂತಂದೇಳಿ ವೀಡಿಯೋ ಡಿಲೀಟ್ ಮಾಡ್ತಾರೆ. ಆ ರೀತಿ ಏನೋ ಮಾಡೋಕೆ ಹೋಗ್ಬೇಡಿ. ಚಾನಲು ಕೂಡ ಬಿಡೋಕೆ ಹೋಗಬೇಡಿ, ನಾನು ಕೂಡ ಬಿಡೋದಿಲ್ಲ. ಯಾವಾಗಾಗುತ್ತೋ ಆಗಲಿ, ನಮಗಿನ್ನೂ ಟೈಮ್ ಇದೆ, ಟೈಮ್ ಇದೆ, ಇನ್ನೂ ಸಾಕಷ್ಟು ಟೈಮ್ಗಳು ಸಿಕ್ ಸಿಗ್ತಾ ಹೋಗುತ್ತೆ ನನಗೆ, ನಮಗೆ ಎಲ್ರಿಗೂ ಸಿಗ್ತಾ ಹೋಗುತ್ತೆ. ಆದಷ್ಟು ಪ್ರಯತ್ನಪಟ್ಟು ನೀವು ವೀಡಿಯೋಸ್ಗಳನ್ನು ವೀಡಿಯೋ ಮೇಲೆ ಏನು ನಾವು ಟಾಪಿಕ್ ತೊಗೊಂಡು ವೀಡಿಯೋ ಮಾಡಿದರೆ ವೈರಲ್ ಆಗುತ್ತೆ, ಯಾವ ರೀತಿ ಟಾಪಿಕ್ ತೊಗೊಂಡು ನಾವು ವೀಡಿಯೋ ವೈರಲ್ ಆಗುತ್ತೆ, ಏನು ಮಾಡ್ಬೋದು ನಾವು ವೀಡಿಯೋ ಮೇಲೆ, ಯೂಟ್ಯೂಬ್ ಮೇಲೆ ಹೆಂಗೆ ಕೆಲಸ ಮಾಡಬೇಕು, ಏನು ಥರ ಯಾವ್ಯಾವ ಥರ ವೀಡಿಯೋ ಹಾಕಬೇಕು, ಯಾವ ಥರ ಹ್ಯಾಶ್ಟ್ಯಾಗ್ ಹಾಕಬೇಕು, ಯಾವ ಥರ ನಾವು ಅದ್ರ ಮೇಲೆ ಕೆಲಸ ಮಾಡಬೇಕು. ನೀವು ಒಂದು ಹೋಗಿ ಯಾವ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇರ್ತೀರೋ ಆ ಜಾಬ್ ಅದನ್ನ ಎಷ್ಟು ನಿಯ ಚೆನ್ನಾಗಿ ಮಾಡ್ತಾಯಿರ್ತೀರೋ, ಅದನ್ನು ಹೆಂಗೆ ಯಾವ್ದ್ರ ಮೇಲೆ ಮಾಡ್ತಾಯಿರ್ತೀರೋ ಅದ್ರ ಪ್ರಕಾರನೇ ಇದು ಕೂಡ ಕೆಲಸ ಆಗಿರುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ನಾವು ಕೆಲಸ ಮಾಡಿದರೆ ನಮಗೆ ಒಂದಲ್ಲ ಒಂದು ದಿನ ಯಶಸ್ಸು ಸಿಗುತ್ತೆ. ನೀವು ಇದ್ರ ಮೇಲೆ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ, ಆಯಿತಾ? ಬಿಡದೇನೆ ಯಾ ಬಿಟ್ಟು ತಪ್ಪು ಮಾಡೋಕೆ ಹೋಗಬೇಡಿ. ಆಮೇಲೆ ಅದೇ ಒಂದಲ್ಲ ಒಂದು ದಿನ ನಿಮಗೆ ಕೈ ಹಿಡ್ದೇ ಹಿಡಿತೆ, ಎಲ್ಲೂ ಕೈ ಬಿಡೋಕೆ ಹೋಗಲ್ಲ. ನಾವು ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟು ಮುಂದುವರಿಬೇಕು. ಚಾನಲ್ ಡಿಲೀಟ್ ಮಾಡೋಕೆ ಹೋಗಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನನ್ನ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಮಾಡ್ತಾ ಇದ್ದೀನಿ. Take care, bye bye.